ಸುಳ್ಳು. ನೀನ್ಯಾವ ನರಸಿಂಹನೂ ಅಲ್ಲ. ಆದರೆ ಜೈಲಿನಿಂದ ತಪ್ಪಿಸಿಕೊಂಡ ಬಂದ ರೌಡಿ.
ನಾನು ರೂಢಿಯಲ್ಲ, ರಣಹೇಡಿ. ನಿಮ್ಮಂತ ಹರಾಮ್ ಕೋರರ ಮೋಸಕ್ಕೊಳಗಾಗಿ ಇಲ್ಲಿಯವರೆಗೆ ಜೈಲು ಶಿಕ್ಷೆ ಅನುಭವಿಸಿ ಬಂದ ಬಸವಂತನ ತಮ್ಮ ನರಸಿಂಹ.
ರಾಜವ! ಅಂದು ಇವಳಪ್ಪನನ್ನು ಕೊಲೆ ಮಾಡಿ ಜೈಮ್ ಜೈಲು ಕಂಬಿ ಎಣಿಸಿ ಈಗ ತಪ್ಪಿಸಿಕೊಂಡು ಬಂದು ನನ್ನೊಂದಿಗೆ ಸಮರ ಸಾಧಿಸಲು ಸಮರ ಸಾಧಿಸಿ ಇವಳನ್ನು ಕೊಲೆ ಮಾಡಲು ಬಂದಿದೆಯಾ? ಹ್ಮ್, ಲೇ ನರಸಿಂಹ, ನಿನ್ನ ನೀಗಲೇ ಲಾಕ್ ಕಪ್ಗೆ ಹಾಕಿಬಿಡ್ತೀನಿ ಮಗನೇ.
ಇವಳನ್ನು ಕೊಲೆ ಮಾಡಲು ಬಂದಿಲ್ಲ ಬದ್ಮಾಸ್. ನನ್ನ ಪಡೆದಾತನ ಸಹಾಯದಿಂದ ಜೈಲಿನಿಂದ ಬಿಡುಗಡೆಯಾಗಿ ಇವಳನ್ನು ರಕ್ಷಣೆ ಮಾಡಲು ಬಂದಿರುವೆ. ಮುಂದೆ ಇವಳ ತಂದೆಯನ್ನು ಯಾರು ಕೊಲೆ ಮಾಡಿದ್ದಾರೆ ಎಂದು ತಿಳಿದರೆ ಹತ್ತೇ ಸೆಕೆಂಡಿನಲ್ಲಿ ಅವನ ಶಿರವನ್ನು ನನ್ನ ಸರ್ದಾರನ ಸಮಾಧಿಗೆ ಅರ್ಪಿಸಿ ಬಿಡ್ತೇನೆ. ಆವಾಗ ತಿಳಿಯುವುದು ಈ ಜನತೆಗೆ ನಾನ್ಯಾರೆಂದು.
ಜನತೆ ಕಣ್ಣಿದ್ದು ಕುರುಡನಾಗೆ, ಕಾಲಿದ್ದು ಕುಂಟನಾಗೆ, ಬಾಯಿದ್ದು ಮೂಕನಾಗೆ, ಕಾಲ ನೂಕುವ ಜನತೆಗೇನು ತಿಳಿಯುತ್ತದೆ ಈ ಸತ್ಯದ ಕತೆ? ಲೇ ಕೈದೆ, ಬಾಯಿ ಬಿಚ್ಚದೆ ಇವಳನ್ನ ಬಿಟ್ಟು ಹೋಗ್ತೀಯೋ ಇಲ್ಲೋ ಈ ಗುಂಡಿಗೆ ಬಲಿ ಆಗ್ತೀಯೋ?
ನೀ ತೋರಿಸುವ ಈ ಗಂಡದೆ ಮೇರು ಪರ್ವತದ ಬಂಡೆಗಲ್ಲು ಬಂದು ಬಿದ್ದರೂ ಮುಟ್ಟಲಾರದು ನನ್ನ ಗಂಡದೆ. ಮರ್ಯಾದೆಯಿಂದ ಇವಳ ಕೈ ಬಿಟ್ಟು ಹೋಗದಿದ್ದರೆ ಅಷ್ಟು ದೇವತೆಗಳ ಶಕ್ತಿ ತುಂಬಿದ ನನ್ನ ಮುಷ್ಟಿಯಿಂದ ಗುದ್ದಿ ಸಾಯಿಸಿ ಬಿಡ್ತೇನೆ. ಬರಲ ಗಂಡ ಸಾಗಿದ
ಗಂಡಸು. ಲೇ ನರಸಿಂಹ, ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಮೋಸದಿಂದ ಓಡಿ ಬಂದ ನೀನ್ಯಾವನಲೇ ಗಂಡಸು? ರೇಖಾ, ನಿನ್ನ ಸ್ಥಿತಿ ಹುಲಿ ಬಾಯಲ್ಲಿ ಸಿಕ್ಕ ನರಿ ಅಂತಾಯ್ತು ನಿನ್ನ ಸ್ಥಿತಿ. ರೇಖಾ, ನನ್ನನ್ನ ನೀನು ನೆನಪಿಸಿಕೋ, ಬರ್ತೇನೆ. ಈ ರವಿ ರೋಜನನ್ನು ಎದುರು ಹಾಕಿಕೊಂಡವರು ಈ ಪ್ರಪಂಚದಲ್ಲಿ ಯಾರು ಬದುಕುಳಿಯಲಿಲ್ಲ. ಲೇ ಜಯಸಿಂಹ, ನಿನಗೊಂದು ಗತಿ ನಾನು ಕಾಣಿಸದಿದ್ದರೆ.
ಹೋಗಲೇ ಹೋಗು, ಸಮಯ ಕಾದು ಬರುವುದು ನಿನಗೆ ಸಾವು. ಹಾ ರೇಖಾ, ನೀನು ಈ ಸಮಯದಲ್ಲಿ?
ನೋಡಿ, ಆ ಬೇಟೆಗಾರನಿಂದ ನನ್ನನ್ನು ಪಾರು ಮಾಡೋದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀನಿ. ಆದರೆ ನಿನ್ನ ಮೇಲಿನ ಸೇಡನ್ನು ಮಾತ್ರ ನಾನೆಂದೂ ಮರೆಯೋದಿಲ್ಲ.
ರೇಖಾ, ನನ್ನ ಮಾತನ್ನು ನಂಬು. ಒಂದು ವೇಳೆ ನನ್ನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲದಿದ್ದರೆ ನನ್ನನ್ನು ಬಂಧನದಿಂದ ಬಿಡುಗಡೆ ಮಾಡಿದ ಆ ಮುರುಗೇಶನಾದರೂ ಕೇಳಿ ತಿಳಿದುಕೋ.
ಇಲ್ಲ ಇಲ್ಲ ಇಲ್ಲ, ನಾನು ಯಾರನ್ನು ನಂಬೋದಿಲ್ಲ. ನನ್ನ ತಂದೆಯನ್ನು ಕೊಲೆ ಮಾಡಿದವರು ಪಾಪಿ ನೀನೇ. ಅದು ಹೇಗೆ ನಿನ್ನನ್ನು ಬಿಡುಗಡೆ ಮಾಡ್ತಾರೆ ಅಂತ ನಾನು ನೋಡ್ತೀನಿ.
ರೇಖಾ.